ಶ್ರೀರಾಮರಕ್ಷಾಸ್ತೋತ್ರಂ. ಅಸ್ಯ ಶ್ರೀರಾಮರಕ್ಷಾಸ್ತೋತ್ರ ಮಹಾಮಂತ್ರಸ್ಯ ಬುಧಕೌಶಿಕ ಋಷಿಃ ಶ್ರೀ ಸೀತಾರಾಮಚಂದ್ರೋ ದೇವತಾ ಅನುಷ್ಟುಪ್ ಛಂದಃ ಸೀತಾಶಕ್ತಿಃ ಶ್ರೀಮದ್ಹನುಮಾನ್ ಕೀಲಕಂ ಶ್ರೀರಾಮಚಂದ್ರ ಪ್ರೀತ್ಯರ್ಥೆ ರಾಮರಕ್ಷಾಸ್ತೋತ್ರ ಜಪೇ ವಿನಿಯೋಗಃ. ಅಥ ಧ್ಯಾನಂ. ನಾವು ಯಾವುದೇ ಮಂತ್ರವನ್ನು, ಸೂತ್ರವನ್ನು, ಸೂಕ್ತವನ್ನು ಹೇಳಬೇಕಾದರೆ ಅಲ್ಲಿ ಕೆಲ ವಿಷಯಗಳನ್ನು ಹೇಳ್ತೀವಿ. ಯಾವ ಮಂತ್ರ, ಅದರ ಬೀಜಾಕ್ಷರ ಮಂತ್ರ ಏನು, ಅದರ ಕೀಲಕ ಏನು, ಅದು ಯಾವ ಶಕ್ತಿ, ಯಾವ ಛಂದಸ್ಸಲ್ಲಿ ಇರುತ್ತೆ ಮತ್ತು ಯಾರು ಅದಕ್ಕೆ ಅಧಿದೇವತೆ ಮತ್ತು ಯಾರಿಗೆ ವಿನಿಯೋಗಿಸಲ್ಪಟ್ಟಿದೆ ಅನ್ನುವಂಥದ್ದು. ಇದೇನಾಗುತ್ತೆ, ಮಂತ್ರ ಸೈನ್ಸ್ ಪ್ರಕಾರ ಬೀಜಾಕ್ಷರ ಮಂತ್ರಗಳು ಅವು ಏಕಾಕ್ಷರವಾಗಿರುತ್ತೆ. ಅವನ್ನು ಮಾತೃಕ ಅಂತ ಹೇಳ್ತೀವಿ, ಮಾತ್ರೆಗಳು ಅಂತ ಹೇಳ್ತೀವಿ, ಅದನ್ನು ಮಾತೃಕ ಅಂತ ಹೇಳ್ತೀವಿ. ಆ ಬೀಜಾಕ್ಷರ ಅಲ್ಲಿ ಒಂದು ಶಕ್ತಿ ಅಡಗಿರುತ್ತೆ. ಹೇಗೆ ಬೀಜ ಅದಕ್ಕೆ ಸರಿಯಾದ ಗೊಬ್ಬರ, ಬೆಳಕು, ನೀರನ್ನು ಕೊಟ್ಟಾಗ ಒಂದು ದೊಡ್ಡ ಮರವಾಗುತ್ತೋ ಹಾಗೇ ಈ ಬೀಜವನ್ನು ನಾನು ತೆಗೆದುಕೊಳ್ತೇನೆ. ಈ ಬೀಜದಲ್ಲಿರುವಂತಹ ಶಕ್ತಿಯನ್ನು ನಾನು ಇನ್ವೋಕ್ ಮಾಡ್ಕೊಳ್ತೇನೆ. ಆದರೆ ಈ ಶಕ್ತಿಯನ್ನು ಇನ್ವೋಕ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಅಲ್ಲೊಂದು ಕೀಲಕ ಅಂತ ಇದೆ. ಕೀಲಕ ಅಂತಂದರೆ ಈ ಗಾಲಿ ತಿರುಗಬೇಕಾದಾಗ ಮಧ್ಯೆ ಒಂದು ಕೀಲಕ ಇರುತ್ತೆ, ಅದು ತೆಗೆದುಬಿಟ್ರೆ ಗಾಲಿ ಬಿದ್ದೋಗ್ಬಿಡುತ್ತೆ ಅಂತ. ಸೊ ಅದನ್ನು ಕೀಲಕ ಅಂತ ಹೇಳ್ತೀವಿ. So entire wheel is dependent on that ಕೀಲಕ. ಇಲ್ಲೂ ಕೂಡ ಬೀಜಾಕ್ಷರ ಮಂತ್ರಕ್ಕೂ ಶಕ್ತಿಗೂ ಆ ಕೀಲಕ ಅನ್ನೋದು ಬಹಳ ಇಂಪಾರ್ಟೆಂಟು ಅಂತ. ಮತ್ತು ಅದನ್ನು ಯಾವ ರೀತಿಯನ್ನು ಹೇಳಬೇಕು, ಅದು ಅನುಷ್ಠುಪ್ ಛಂದಹನೋ ಗಾಯತ್ರಿ ಛಂದಹನೋ, ಆ ಮೀಟರಲ್ಲಿನೇ ಆ ಮಂತ್ರವನ್ನು ಹೇಳ್ತಾ ಹೋದಾಗ ಅದು ತನ್ನ ಶಕ್ತಿಯನ್ನು ಹೊರಪಡಿಸೋದಕ್ಕೆ ಶುರು ಮಾಡುತ್ತೆ ಅಂತ. ನಾವು ಇದನ್ನು ಕೇಳ್ತಿದ್ದ ಹಾಗೆ ಹೇಳ್ತಿದ್ದ ಹಾಗೆ ಅದೇನು ಪ್ರಕಟಗೊಳ್ಳೋದಿಲ್ಲ. ಅದು ತುಂಬ ದೊಡ್ಡ ಚರ್ನಿಂಗ್ ಆಗಬೇಕು. ಚರ್ನಿಂಗ್ ಆಗ್ತಾ ಹೋದಂತೆ ಏನಾಗುತ್ತೆ, ಆ ನೀವು ಮಂತ್ರವನ್ನು ಹೇಳುತ್ತಿರುವಂತಹ ವೈಖರಿ, ವೈಖರಿಯಿಂದ ಮಧ್ಯಮ, ಮಧ್ಯಮದಿಂದ ಪಶ್ಯಂತಿ, ಪರಾಗ್ ಹೋಗೋಕ್ಕಿಂತ ಮುಂಚೆ ಆ ಬೀಜ ತನ್ನ ತಾನು ಮೊಳಕೆ ಒಡೆದು ಅದು ನಿಮ್ಮ ಮುಂದೆ ಪ್ರಕಟಗೊಳ್ಳುತ್ತೆ ಅಂತ. ಒಂದು ಸಾರಿ ನಾನು ಈ ವಿಷಯವಾಗಿ ತುಂಬ ಸಾಧನೆ ಮಾಡ್ತಾ ಹುಡುಕ್ತಾ ಹೋದಾಗ ಒಂದು ಪ್ರಯೋಗ ಮಾಡಿದೆ. ಪ್ರಯೋಗವನ್ನು ಮಾಡಬೇಕಾದಾಗ ಒಂದು ಪಶ್ಯಂತಿ ಲೆವೆಲಲ್ಲಿ, ಟ್ರಾನ್ಸಿನ ಒಂದು ಮೆಥಡಾಲಜಿಯಲ್ಲಿ, ಕಾನ್ಷಿಯಸ್ನೆಸ್ನ ಒಂದು ಡೆಪ್ತಲ್ಲಿ ಆ ಜಾಗದಲ್ಲಿ ಕುತ್ಕೊಂಡು ಮಂತ್ರ ಜಪವನ್ನು ಮಾಡೋದಕ್ಕೆ ಶುರು ಮಾಡಿದೆ. ಆ ಬೀಜಾಕ್ಷರ ಮಂತ್ರ ಹೇಳ್ತಾ ಇದ್ದಾಗೆ ಒಂದು ಆಟೋಮಿಕ್ ಬಾಂಬು ಸ್ಫೋಟ ಆದಂಗೆ ಆಗೋಯ್ತು. ನಾನು ಪ್ರಯೋಗ ಏನಾಗುತ್ತೆ ಅನ್ನೋ ಒಂದು ಪರಿವಿರಲಿಲ್ಲ, ಮತ್ತು ಇದು ವರ್ಕ್ ಆಗಲ್ಲ ಅನ್ನೋ ಕಾನ್ಫಿಡೆನ್ಸಲ್ಲೇ ನಾನು ಚಾಂಟ್ ಮಾಡ್ತಾ ಇದ್ದೆ. ಬಟ್ ಆ ಡೆಪ್ತು, ಆ ಕಾನ್ಷಿಯಸ್ನೆಸ್ಸು, ಆ ಡೈಮೆನ್ಷನ್ನು ಮತ್ತು ಚಾಂಟ್ ಮಾಡಿದ ರೀತಿಗೆ ಒಂದು ಆಟೋಮಿಕ್ ಎಕ್ಸ್ಪ್ಲೋಷನ್ ಆಯಿತು. ಮೈಯೆಲ್ಲ ನಡುಕ್ತು, ಎಲ್ಲ ಚಕ್ರಗಳು ಅದುರು ಹೋಯಿತು. ಎದುರುಗಡೆಗೆ ಒಂದು ದೊಡ್ಡ ಸ್ಪೇಸು, ಆ ಸ್ಪೇಸಲ್ಲಿ ಎಕ್ಸ್ಪ್ಲೋಡ್ ಆಗಿ ಅಲ್ಲಿ ಒಂದು ಹಳದಿ ಬಣ್ಣದ ಸೀರೆ ಉಟ್ಟಂತಹ ಹಸುವಿನ ಮೇಲೆ ಬಂದಂಥ ಒಂದು ದೇವಿ ಅಲ್ಲಿ ಬಂದ್ಲು. ಬಂದ ತಕ್ಷಣ ಏನು ಬೇಕು ನಿನಗೆ ಅಂತ ಕೇಳಿದ್ಲು. ನನಗೆ ತುಂಬ ಭಯ ಆಗಿ ಕಣ್ಣು ಮುಚ್ಕೊಂಡು ಕುತ್ಕೊಂಡ್ಬಿಟ್ಟೆ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇದು ಒಂದೇನೋ ಒಂದು ಸಿನಿಮಾ ಸೀನ್ ಆಗ್ತಿದೆ ಅನ್ನೋ ಹಾಗೆ. ಆವಾಗ ಆ ದೇವಿ ಹೇಳಿದ್ದು, ಈಗ ಕರೆದ್ಬಿಟ್ಟಿದೀಯಾ, ನೀನು ಕೇಳಲೇಬೇಕು ಅಂತ. ಇದು ನಾನೇನೋ ಶಬ್ದದಲ್ಲಿ ಹೇಳ್ತಾ ಇದ್ದೀನಿ, ಬಟ್ ಅಲ್ಲಿ ಶಬ್ದಗಳು ನಡೀತಾ ಇರಲ್ಲ, ಟೆಲಿಪತಿಕಲಿ ನಡೀತಾ ಇರುತ್ತೆ. ಭಾಷೆ ನಿಮ್ಮ ಮಾತೃಭಾಷೆನೇ ಇರುತ್ತೆ. ಸೊ ನಾನು ಭಯ ಬಿದ್ದು ತಪ್ಪಾಯಿತು ತಾಯಿ ಅಂತ ಹೇಳಿ ಕಣ್ಣು ಬಿಟ್ಟು ಎದ್ದು ಮನೆಯಿಂದ ಓಡೋದೆ. ಟೆರಸ್ ಮೇಲೆ ಹೋಗಿ ನಿಂತ್ಕೊಂಡು ಒಂದು ಮೂಲೆಯಲ್ಲಿ ಏನಾಗ್ತಾಯಿದೆ ನನಗೆ ಅಂತ ಸ್ವಲ್ಪ ಸುಧಾರಿಸ್ಕೊಂಡೆ. ಇದು ಈ ಟೈಮಲ್ಲಿ ನನಗೆ ಆ ದೇವತೆ ಯಾರು ಏನು ಅಂತ ಏನೂ ಪರಿಚಯ ಇರಲಿಲ್ಲ, ಬಟ್ ಹಾಂಟ್ ಮಾಡ್ತಾಯಿತ್ತು. ಆಗಿನ ಕಾಲದಲ್ಲಿ ಅಷ್ಟು ಇಂಟರ್ನೆಟ್ ಇದ್ದರೂ ಕೂಡ ಅಷ್ಟು ಡೇಟಾ ಇರಲಿಲ್ಲ. ನೀವೇನು ಗೂಗಲ್ ಮಾಡಿದ್ರೂ ಎಲ್ಲ ಸಿಗುವಷ್ಟು ಡೇಟಾ ಆ ಟೈಮಲ್ಲಿ ಇರಲಿಲ್ಲ. ಸೊ ಹೀಗಾಗಿ ಆ ದೇವತೆಗಳ ಯಾರದು ಯೆಲ್ಲೋ ಕಲರ್ ಸ್ಯಾರಿ, ಅವನ ಯೆಲ್ಲೋ ಕಲರ್ ಕೌ ಮೇಲೆ ಬಂದಿರೋದು ಅಂತ ಆಮೇಲೆ ಭಾಳಷ್ಟು ವರ್ಷಗಳ ನಂತರ ಗೊತ್ತಾಯಿತು ಅದು ಶೈಲಪುತ್ರಿ ಅಂತ ಹೇಳಿ. ಅದಾದಮೇಲೆ ಮಂತ್ರಗಳ ಜೊತೆ ನನ್ನ ಒಡನಾಟ ಶುರು ಆಯಿತು. ಮಂತ್ರಗಳು ಸಿದ್ಧಿ ಆಗೋದಕ್ಕೆ ಶುರು ಆಯಿತು. ಅದರ ಮೇಲೆ ತುಂಬ ಕೆಲಸ ಮಾಡಿದ್ಮೇಲೆ ಅರ್ಥ ಆಯಿತು. ಈಗ ಅದಕ್ಕೆ ಯಾರೋ ಒಬ್ಬರು ಕೇಳಿದರೆ, ಏನಿದು ಮಂತ್ರ ಅಂದ್ರೇನು, ಬೀಜಾಕ್ಷರ ಅಂದ್ರೇನು, ಕೀಲಕ ಅಂದ್ರೇನು, ವಿನಿಯೋಗ ಅಂದರೆ ಏನು, ಶಕ್ತಿ ಅಂದರೆ ಏನು ಅಂತ ಹೇಳಿ. ಸೊ ಏನಾಗತ್ತೆ, ಆ ಮಂತ್ರ, ಪ್ರತಿಯೊಂದು ಮಂತ್ರ, ಈಗ ನೋಡಿ ಹಿಂದಿನ ಕಾಲದಲ್ಲಿ ಒಂದು ಸಿನಿಮಾ ನೋಡ್ತಾ ಇದ್ವಿ, ಒಂದು ನಿಧಿ ಸಿಕ್ಕಿರುತ್ತೆ, ಆ ನಿಧಿಗೆ ಮೂರು ಜನ ಮೂರು ಕೀಲಿಕ ಇಟ್ಕೊಂಡಿರ್ತಾರೆ. ಒಬ್ಬ ಬಂದು ಮೇನ್ ಡೋರ್ ತೆಗಿತಾನೆ, ಒಬ್ಬ ಬಂದು ಮಿಡ್ಲ್ ಡೋರ್, ಇನ್ನೊಬ್ಬ ಬಂದು ಆ ಬಾಕ್ಸ್ ಓಪನ್ ಮಾಡ್ತಾನೆ, ಅಲ್ಲಿ ಆ ನಿಧಿ ಇರುತ್ತೆ. ಹಾಗೆಯೇ ಈ ಬೀಜಾಕ್ಷರ ಮಂತ್ರ ಯಾವ ದ್ರಷ್ಟಾರ, ಯಾವ ಋಷಿಗೆ ಅದು ಕಾಣಿಸ್ತು. ಈಗ ರಾಮರಕ್ಷಾ ಸ್ತೋತ್ರದ ಬೀಜಾಕ್ಷರ ಮಂತ್ರ ಕಾಣಿಸಿದ್ದು ಬುಧಕೌಶಿಕ ಋಷಿಗೆ. ಸೊ ಅವನೇನು ಮಾಡಿದ, ಆ ಸಿಕ್ಕಂತಹ ಅದ್ರ ಅವನಿಗೆ ಏನು ಸಿಕ್ತು ಅನ್ನೋದೇ ರಾಮರಕ್ಷಾ ಸ್ತೋತ್ರದಲ್ಲಿದೆ. ರಾಮರಕ್ಷಾ ಅನ್ನೋ ಶಬ್ದದ ಅರ್ಥನೇ ನಾವು ರಾಮರಕ್ಷದಲ್ಲಿ ಓದೋದು ಹೊಗಳಿಕೆ ಅದು.
ಬಟ್ ಆ ಬೀಜಾಕ್ಷರ ಮಂತ್ರದಲ್ಲಿ ಆ ರಕ್ಷಣೆಗೆ ಬೇಕಾದಂಥ ಶಕ್ತಿ ಇದೆ. ಅದಕ್ಕೆ ಸೀತಾನ ಶಕ್ತಿಯುತವಾಗಿ ಮಾಡಿದ್ದಾರೆ, ಹನುಮತ್ ಕೀಲಕ ಮಾಡಿದ್ದಾರೆ. ಯಾಕಂದರೆ ಹನುಮಂತನೇ ಅದರ ಅಧಿದೇವತೆ, ಅವನು ಅದನ್ನು ಕಾಪಾಡ್ತಾನೆ ಅಂತ ಅನುಷ್ಠುಪ್ ಛಂದದಲ್ಲಿ ಹೇಳಲ್ಪಟ್ಟಿದೆ. ಮತ್ತು ಇದು ರಾಮಚಂದ್ರನಿಗೆ, ಸೀತಾರಾಮಚಂದ್ರನಿಗೆ ವಿನಿಯೋಗಿಸಿದೆ ಅಂತ, ಅಪ್ಲಿಕೇಶನ್ ಅಂತ, ಇವರಿಗೆ ನಾನು ಧಾರೆ ಮಾಡಿದ್ದೀವಿ ಅಂತ. ಇದು ಹೇಗಪ್ಪ ವರ್ಕ್ ಆಗುತ್ತೆ ಅಂತಂದರೆ, ರಾಮನ್ನ ಆ ಬೀಜಾಕ್ಷರ ಮಂತ್ರವನ್ನು ನೀವು ಎಷ್ಟು ಹಚ್ಕೋಬೇಕು ಅಂತಂದರೆ, ಫಾರ್ ಎಕ್ಸಾಂಪಲ್ ಒಂದು ಎಕ್ಸಾಂಪಲ್ ಹೇಳ್ತೀನಿ, ನೀವು ಅದನ್ನು ಯಾವತ್ತಾರು ಪ್ರಯೋಗ ಮಾಡಿ ನೋಡಿ. ಒಂದು ಹಲಸಿನ ಹಣ್ಣು ತಿಂತೇನೆ, ಬೇರೆ ಹಣ್ಣು ಬೇಡ, ಈ ಹಣ್ಣು ತುಂಬ ರಿಲೇಟಬಲ್ಲು. ಒಂದು ಹಲಸಿನ ಹಣ್ಣು ತಿಂತೇನೆ, ಒಂದು ತಿಂತೇನೆ ರುಚಿಯಾಗಿರುತ್ತೆ, ಚೆನ್ನಾಗಿರುತ್ತೆ, ಎರಡು ತಿಂತೇನೆ ಇಷ್ಟಪಡ್ತೀನಿ, ಮೂರನೇ ಸಾರಿ ತಿಂತೀನಿ, ಐದನೇದು 10ನೇ ತಿಂತಾ ಇರಬೇಕಾದಾಗ ನಾನು ಏನು ಆ ಡಕಾರಿಸ್ತೀನಿ, ಅದರಲ್ಲಿ ಅದೇ ವಾಸನೆ ಬರೋಕ್ಕೆ ಶುರು ಆಗತ್ತೆ. ಒಂದು 20ನೇ ಹಲಸಿನ ಹಣ್ಣು ತಿಂತಾ ಇರಬೇಕಾದಾಗ ನನ್ನ ಉಸಿರು ಕೂಡ ಹಲಸಿನ ಹಣ್ಣಿಂದೇ ಆಗತ್ತೆ. ಸುಮ್ಮನೆ ಒಂದು ಎಕ್ಸಾಜರೇಟೆಡ್ ಎಕ್ಸಾಂಪಲ್ ತೊಗೊಳಕ್ಕೆ ಹೋದರೆ, ಇವಾಗ ನೀವು ಒಂದು 30ನೇ ಹಣ್ಣು ತಿಂದಿದ್ದೀರಿ, ನಿಮ್ಮ ದೇಹದ ಸುತ್ತಲಿನ ಪರಿಮಳವು ಎಲ್ಲವೂ ಹಲಸಿನಿಂದೇ ಆಗತ್ತೆ. ನೀವು 100 ಹಣ್ಣನ್ನು ತಿಂದ್ರಿ, ಪ್ರಾಕ್ಟಿಕಲಿ ತಿನ್ನೋಕ್ಕಾಗೋದಿಲ್ಲ, ಬಟ್ ಮಂತ್ರದ ರೀತಿಯಲ್ಲಿ ಇದನ್ನು ಅರ್ಥ ಮಾಡ್ಕೊಳಕ್ಕೆ ಹೋದರೆ 100 ಹಣ್ಣನ್ನು ತಿಂತಾ ಹೋದಾಗ ಏನಾಗುತ್ತೆ, ನಿಮ್ಮ ಬ್ಲಡ್ ಎಲ್ಲ ಹಲಸಿನ ವಾಸನೆ ಆಗಕ್ಕೆ ಶುರು ಆಗುತ್ತೆ. 200ನೇ ಹಣ್ಣನ್ನು ನೀವು ತಿಂದಾಗ ಏನಾಗುತ್ತೆ, ನಿಮ್ಮ ಮಾಂಸಗಳೆಲ್ಲ ಆ ಹಲಸಿನ ಹಣ್ಣಿನ ಫ್ಲೇವರ್ದಾಗತ್ತೆ. ನೀವು 1000ನೇ ಆ ಎಸಳನ್ನು ತಿಂತಾ ಇರಬೇಕಾದಾಗ ನಿಮ್ಮ ಹೃದಯನೂ ಹಲಸಿನ ಹಣ್ಣಿಂದಾಗಿರುತ್ತೆ, ನಿಮ್ಮ ಬೋನು ಹಲಸಿನಿಂದಾಗಿರುತ್ತೆ. ಆ 1000ದಿಂದ 10,000ನೇ ಹಣ್ಣು ನೀವು ತಿಂದಾಗ ಏನಾಗುತ್ತೆ, ನೀವು ಒಂದು ಚೈತನ್ಯ ಭರಿತವಾದ ಹಲಸಿನ ಹಣ್ಣಾಗ್ತೀರಿ. ಇದು ಮಂತ್ರವನ್ನು ಸಿದ್ಧಿ ಮಾಡಿಕೊಳ್ಳೋದಕ್ಕಿರುವಂತಹ ಒಂದು ಸೂತ್ರ. ಯಾವುದೇ ಬೀಜಾಕ್ಷರ ಮಂತ್ರವನ್ನು ನೀವು ಹೇಳೋದಕ್ಕೆ ಶುರು ಮಾಡ್ತಾ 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 ಈ ಹಲಸಿನ ಹಣ್ಣಿನ ಕತೆ ಹೇಳಿದ್ನಲ್ಲ, ಆ ಥರ ಆಗಬೇಕು. ಆ ಮಂತ್ರ ನಿಮ್ಮನ್ನು ಟೇಕ್ ಓವರ್ ಮಾಡ್ಕೋಬೇಕು. ಬಟ್ ಕೇರ್ಫುಲ್ ಆಗಿರಿ, ಯಾವ ರೀತಿ ಮಂತ್ರಗಳನ್ನು ನೀವು ಚಾಂಟ್ ಮಾಡ್ತೀರಿ. ಕ್ಷುದ್ರ ದೇವತೆಗಳ ಮಂತ್ರ, ಅಧಿದೇವತೆಗಳ ಮಂತ್ರ, ಮಹಾ ದೇವತೆಗಳ ಮಂತ್ರ ಅಥವಾ ಮಹಾಮಂತ್ರವು ಅಂತ ಇದನ್ನು ಚಾಂಟ್ ಮಾಡಿದಾಗ ಅಲ್ಲಿ ಬಹಳಷ್ಟು ಲೇಯರ್ಸ್ಗಳು ಓಪನ್ ಆಗುತ್ತೆ, Mystical ಲೇಯರ್ಸ್ ಓಪನ್ ಆಗುತ್ತೆ. ಅದು ನೀವು ಹ್ಯಾಂಡಲ್ ಮಾಡಲಿಕ್ಕಾಗದೇ ಇದ್ದರೆ ಆ ಮಂತ್ರವೇ ನಿಮ್ಮನ್ನು ತಿಂದು ಹಾಕಿ ಬಿಡುತ್ತೆ. ಅದಕ್ಕೆ ಸ್ವಲ್ಪ ಕೇರ್ಫುಲ್ಲಾಗಿರಬೇಕು ಅನ್ನುವಂಥದ್ದು ವಿಷಯ. ಅದಕ್ಕೇ ಭಾಳಷ್ಟು ಜನ ಚಾಂಟ್ ಮಾಡ್ತಾ ಮಾಡ್ತಾ, ಮಂತ್ರ ಮಾಡ್ತಾ, ಯೋಗ ಮಾಡ್ತಾ ಮತಿಭ್ರಮಣೆ ಆದರು ಅಂತ. ಮತಿಭ್ರಮಣೆ ಅಲ್ಲ, ಆ ಬಾಡಿ, ಮೈಂಡ್, ಬ್ರೇನು ಅಲ್ಲಿ ನಡೆದಂತಹ ಎನರ್ಜಿ ಅದು ಬ್ಯಾಲೆನ್ಸ್ ಆಗಲಿಲ್ಲ, ಅದು ಇಂಬ್ಯಾಲೆನ್ಸ್ ಆಗೋಯ್ತು ಅಂತ ನಾವು ಹೇಳ್ತೀವಿ. ಸೊ ಅದಕ್ಕೆ ನಾವೇನು ಹೇಳ್ತೀವಿ, ಗುರುವಿನ ಮುಖಾಂತರ ಆ ಉಪದೇಶ ತಗೊಂಡಾಗ ಅವನೇನು ಮಾಡ್ತಾನೆ, ಇದಕ್ಕೆ ಒಂದು ಸಂಸ್ಕಾರ ಕೊಟ್ಟಿರ್ತಾನೆ. ಬೀಜಾಕ್ಷರ ಮಂತ್ರಕ್ಕೆ ಸಂಸ್ಕಾರ ಕೊಟ್ಟು ನಿಮ್ಮಲ್ಲಿ ಒಂದು ಹೃದಯದಲ್ಲಿ ಒಂದು ಫಲವತ್ತತೆಯನ್ನು ನಿರ್ಮಾಣ ಮಾಡಿರ್ತಾನೆ. ಅವನು ಆ ಬೀಜವನ್ನು ಹೇಳ್ತಾ ಇದ್ದ ಹಾಗೆ already it is fertilised, energised ಬೀಜಾಕ್ಷರ ಮಂತ್ರ ಅದು ನಿಮ್ಮ ಹೃದಯದಲ್ಲಿ ಹೋಗ್ತಾ ಇದ್ದಂಗೆ ಅದು ತನ್ನನ್ನು ತಾನು ಅರಳಿಸಕ್ಕೆ ಬರುತ್ತೆ.
ಬಟ್ 100% ನಾವು ಚಾಂಟ್ ಮಾಡುವಂಥ ಯಾರೇ ಇದ್ದೀವಿ, ಯಾರಿಗೆ ಅವರಿಗೆ ಫಲ ಯಾಕೆ ಸಿಕ್ಕಿಲ್ಲ ಅಂತಂದರೆ, ನಾವು ಎಕ್ಸ್ಪೆಕ್ಟೇಷನ್ ಎಲ್ಲೋ, ನಾವು ಇನ್ನೂ ಬೀಜ ಕೈಯಲ್ಲಿ ಹಿಡ್ಕೊಂಡು ಹಣ್ಣು ತಿನ್ನುವಂಥ ಆಸೆಯಲ್ಲಿರುವಂಥ ಜನ. ಆ ಬೀಜದ ಜೊತೆಗೆ ನಾವು ಸೇರ್ಕೊಂಡು ಹೋಗಬೇಕು ಅಂತ. ನಿಮಗೆ ಒಂದು ವಿಷಯ ಗೊತ್ತಾ? ಆ ಬೀಜ ಮೊಳಕೆ ಹೊಡಿಬೇಕಾದಾಗ ಒಂದು ಅಲ್ಟ್ರಾಸೋನಿಕ್ ಸೌಂಡಲ್ಲಿ ಅದನ್ನು ಟೆಸ್ಟ್ ಮಾಡ್ತಾರೆ. ಆ ಬೀಜ ಮೊಳಕೆ ಹೊಡಿಬೇಕಾದ್ರೆ ತನ್ನನ್ನು ತಾನು ಸಾಯತ್ತೆ. ಅದು ತನ್ನ ಅಸ್ತಿತ್ವವನ್ನು ಸತ್ತ ಮೇಲೇ ಮೊಳಕೆ ಹೊಡೆಯೋಕ್ಕಾಗತ್ತೆ. ಅದು ಮೊಳಕೆ ತನ್ನನ್ನು ತಾನೇ ಹೊಡ್ಕೊಳ್ಳುತ್ತೆ, ಅಂದರೆ ತಾನೇ ಸತ್ತು ಮೊಳಕೆ ಹೊಡೆಯುತ್ತೆ. ಅಂದರೆ ತನ್ನ ರೂಪವನ್ನು ತ್ಯಾಗ ಮಾಡಿ ಮೊಳಕೆ ರೂಪದಲ್ಲಿ ಆಚೆ ಬರುತ್ತೆ. ಆವಾಗ ಒಂದು ಸೌಂಡ್ ಬರುತ್ತೆ, ಒಂದು ಫ್ರೀಕ್ವೆನ್ಸಿ ಕ್ರಿಯೇಟ್ ಆಗುತ್ತೆ. ಆ frequency is equal to atomic bomb ಫ್ರೀಕ್ವೆನ್ಸಿಗೆ match ಮಾಡಲಾಗಿದೆ. ಸೊ ಹಾಗೆ ಆ ಬೀಜ ತನ್ನ ಒಳಗೇ ಒಂದು ಸಂಸ್ಕಾರವನ್ನು, ವೈಬ್ರೇಷನ್ನ ಕ್ರಿಯೇಟ್ ಮಾಡಿಕೊಂಡು ತಪಸ್ಸು ಮಾಡಿಕೊಂಡು ಅದು ಮೊಳಕೆ ಹೊಡೆಯುತ್ತೆ. ಮೊಳಕೆ ಹೊಡೆದ ಮೇಲೆ ಸತ್ತೋಯ್ತಾ? ಇಲ್ಲ, ಅದು ಹೆಮ್ಮರವಾಗಿ ತನ್ನನ್ನು ಲಕ್ಷಾಂತರ ರೂಪದಲ್ಲಿ ಪ್ರಕಟಗೊಳಿಸುತ್ತೆ. ನಾವು ಆ ಬೀಜದ ಪಡುವ ಆಂತರಿಕ ಹೋರಾಟದ ಘರ್ಷಣೆಯ 5% ನಮ್ಮ ಸಾಧನೆಯಲ್ಲಿ ಆ ಜಪ ತಪದಲ್ಲಿ ಕುತ್ಕೊಂಡ್ರೆ, ನಾವು ಜಪನ್ನ ತಪದ ರೂಪದಲ್ಲಿ ನಾವು ಮಾಡ್ತಾ ಮಾಡ್ತಾ ಬಂದಾಗ ಆ ಮಂತ್ರವೇ ಗುರುವಿನ ರೂಪವನ್ನು ತೆಗೆದುಕೊಂಡು ನಿಮಗೆ ಮಾರ್ಗದರ್ಶನ ಮಾಡುತ್ತೆ. ನಾನು ಕಂಡ್ಕೊಂಡಿದ್ದ ಹಾಗೇನೆ ಯಾವುದೂ ವರ್ಕ್ ಆಗಿಲ್ಲ, ಹೋಮ ವರ್ಕ್ ಆಗಿಲ್ಲ, ಹವನ ವರ್ಕ್ ಆಗಿಲ್ಲ, ಪೂಜೆ ವರ್ಕ್ ಆಗಿಲ್ಲ, ಪುರಸ್ಕಾರ ವರ್ಕ್ ಆಗಿಲ್ಲ, ತೀರ್ಥಯಾತ್ರೆ ವರ್ಕ್ ಆಗಿಲ್ಲ. ಇನ್ನು ಉಳಿದಿದ್ದು ಒಂದೇ, ಈ ಮಂತ್ರ ಜಪವನ್ನು ಕೂಡ ವರ್ಕ್ ಆಗಲಿಲ್ಲ ಅಂದರೆ ನಾನು ಅತಿ ದೊಡ್ಡ ನಾಸ್ತಿಕನಾಗ್ಬಿಡ್ತೇನೆ ಅಂತ ಒಂದು ಸಂಕಲ್ಪ ಮಾಡಿಕೊಂಡು ಆ ಮಂತ್ರವನ್ನು ಜಪ ಮಾಡೋದು ಕೂತ್ಕೊಂಡೆ. ಆಮೇಲೆ ಆ ಮಂತ್ರ ಜಪ ಮಾಡಬೇಕಾದಾಗ ಎಲ್ಲರೂ ಹೇಳ್ತಾ ಇದ್ದ ಆ ಬಾಯ್ಲಿಂಗ್ ಪಾಯಿಂಟ್ ಇದೆಯಲ್ಲ, ಸಾಕಪ್ಪ ಇವಾಗ ಏನೂ ಆಗಲಿಲ್ಲ, ಏನೂ ಚೇಂಜಸ್ ಆಗಲಿಲ್ಲ, ಏನೂ ಬರಲಿಲ್ಲ ಅಂತ ಹೇಳುವಂಥ ಟೈಮ್ ಬಂದಾಗ ಮತ್ತೆ ನನ್ನ ಸಂಕಲ್ಪ ನನ್ನನ್ನು ಹಿಡಿದು ಕೂಡಿಸ್ತು. ಆ ಬಾಯ್ಲಿಂಗ್ ಪಾಯಿಂಟ್ನ ಕ್ರಾಸ್ ಮಾಡಿ ಹೋದ ಮೇಲೆ ಉಸ್ಪಾರ್ ಇದರ ಆ ದಿಕ್ಕಿನಲ್ಲಿ ಆ ದಡದಲ್ಲಿ ಅದ್ಭುತವಾದಂತಹ ಮ್ಯಾಜಿಕ್ಕು ಮತ್ತು ಅದರದ್ದು ಒಂದು ಮಾರ್ಗದರ್ಶನ, ಅದು ಅಲ್ಲಿ ಆವಿರ್ಭವಿಸುವಂತಹ ಸತ್ಯಗಳು, ಸಾಕ್ಷಾತ್ಕಾರಗಳು ಎಷ್ಟು ಅದ್ಭುತವಾಗಿದೆ ಅಂತಂದರೆ, ಅದು ಕಂಡುಕೊಂಡಂಥ ಪ್ರತಿ ಮಹಾತ್ಮ ಸಾಧಕ ಅವನು ಯಾರಿಗೂ ಹೇಳ್ಕೊಡೋಕ್ಕಾಗಲ್ಲ. ಯಾಕಂದರೆ ನಾವು ಆ ನದಿನ ದಾಟಲೇ ಇಲ್ಲ, ಈ ದಡವನ್ನು ಬಿಟ್ಟು ಅಲ್ಲಿ ಹೋಗಲೇ ಇಲ್ಲ. ಹೀಗಾಗಿ ನಮ್ಗೆ ಯಾರಿಗೂ ಮಂತ್ರ ಒಲಿಲೇ ಇಲ್ಲ. ಹಿಂದಿನ ಕಾಲದಲ್ಲಿ 10,000 ವರ್ಷ ಆಯಸ್ಸು ಇರ್ತಾಯಿತ್ತು. ಅಲ್ಲೊಂದು 1,000 ಕುತ್ಕೊಂಡು 1,000 ವರ್ಷ ಕುತ್ಕೊಂಡು ಕೋಟ್ಯಾಂತರ ಮಂತ್ರ ಜಪ ಮಾಡ್ತಾಯಿದ್ರು. ಇವತ್ತು ನಾವು ಜೀವನಗಳ ಮಧ್ಯೆ ಸಾಧನೆ ಮಾಡ್ತಾಯಿದ್ದೀವಿ. ಆದರೆ ನಿಜವಾದ ಯೋಗಿಯ ಲಕ್ಷಣ, ಸಾಧಕನ ಲಕ್ಷಣ, ಸಾಧಕನ ಮಧ್ಯೆ ಜೀವನ ನಡಿಬೇಕು. ಆವಾಗಲೇ ನಿಮಗೆ ಇದು ಸಿದ್ಧಿಯಾಗುವ ಸಾಧ್ಯತೆ ಇದೆ. ಮತ್ತು ಯಾವುದೇ ಸಾಧನೆ EMI ಲೆವೆಲಲ್ಲಿ ಇನ್ಸ್ಟಾಲ್ಮೆಂಟಲ್ಲಿ ಮಾಡಿದ್ರೆ ಅದು ಫಲಿಸೋದಿಲ್ಲ. ನೀವು ಹೇಗೆ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ದುಡಿತೀರೋ, ಅಥವಾ ದುಡ್ಡು ಬರುತ್ತೆ ಅಂತಂದಾಗ 24 ಗಂಟೆ ಹೇಗೆ ದುಡಿತೀರೋ, ಹಾಗೆ ಇದನ್ನು ದುಡಿಮೆ ಅಂತ ಲೆಕ್ಕದಲ್ಲಿ ಒಂದು ಮನೆಯಲ್ಲಿ ಶಿಸ್ತುಬದ್ಧವಾಗಿ ಕುತ್ಕೊಂಡು ಮಂತ್ರ ಸಾಧನೆಯೇ ನಾನು ಮಾಡುವಂಥ ಕೆಲಸ, ಮಂತ್ರ ಸಾಧನೆಯೇ ನನಗೆ ಲಕ್ಷಾಂತರ ದುಡ್ಡಿನ ಸಂಪಾದನೆ ಕೊಡುತ್ತೆ ಅನ್ನೋ ಆ ಒಂದು ಕರ್ತವ್ಯ ಮನೋಭಾವದಲ್ಲಿ ಕೂತ್ಕೊಂಡು ಕೇವಲ ಅದನ್ನೇ ಜಪ ಮಾಡ್ತಾ ಅದರಲ್ಲೇ ಅದರಲ್ಲೇ ಇರುತ್ತೆ. ಬೇರೆ ಯಾವ ವಿಷಯಗಳನ್ನೂ ಕೂಡ ಅಲ್ಲಿ ತರದೆ ಮಂತ್ರ ಏಕೋಪಾಸನ ಮಾಡ್ತಾ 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 ಹೋದಾಗ ಈ ಬೀಜಾಕ್ಷರ ಮಂತ್ರ ಏನು ಮಾತೃಕೆ ಅಂತ ಹೇಳ್ತೀವೋ, ಯಾಕೆ ಮಾತೃಕೆ ಅಂತ ಹೇಳಿದ್ರು ಅಂತಂದರೆ, ತಾಯಿ ಹೇಗೆ ನಮ್ಮನ್ನು ಸಾಕಿ ಸಲುಹಿ ಬೆಳೆಸ್ತಾಳೋ ಈ ಬೀಜಾಕ್ಷರ ಮಂತ್ರ ಸಾಧಕನನ್ನು ಕೂಡ ಆ ಮಂತ್ರ ಸಿದ್ಧನನ್ನಾಗಿ ಅದನ್ನು ಅವಳು ಅದನ್ನು ಬ್ಲೆಸ್ ಮಾಡ್ತಾ ಬರ್ತಾಳೆ. ಅಲ್ಲಿ ನಿಮಗೆ ಅರಿವಾಗತ್ತೆ ಗುರುವಿನ ಕೃಪೆಯಿಂದ ಕೀಲಕ ಹೇಗೆ ಆಚೆ ಬರುತ್ತೆ, ಶಕ್ತಿ ಹೇಗೆ ಸ್ಫುರಣಗೊಳ್ಳುತ್ತೆ, ವಿನಿಯೋಗ ಹೇಗೆ ಆಗುತ್ತೆ ಅನ್ನುವಂಥದ್ದು. ಯಾವುದು ತನ್ನಷ್ಟಕ್ಕೆ ತಾನಾಗೋದಿಲ್ಲ, ಆದರೆ ನಿಮ್ಮ ಪ್ರಯತ್ನ ಅಲ್ಲಿ ಪಟ್ಟಾಗ ಅನುಗ್ರಹ ತನ್ನ ಕೆಲಸ ಮಾಡೇ ಮಾಡುತ್ತೆ. ಸೊ ಈ ರೀತಿಯಾಗಿ ಬೀಜಾಕ್ಷರ ಮಂತ್ರ, ಅದಕ್ಕೆ ಇರುವಂತಹ ಕೀಲಕ, ಯಾಕೆ ಕೀಲಕವನ್ನು ಇಟ್ಟರು, ಯಾಕೆ ಅದನ್ನು ಶಕ್ತಿನ ಬಂಧಿಸಿ ಇಟ್ಟರು, ಅದನ್ನು ತೆಗೆದ್ರೆ ಶಕ್ತಿ ಬರುತ್ತೆ, ಅದು ಆದಮೇಲೆ ವಿನಿಯೋಗ ಆಗುತ್ತೆ ಅಂತಂದರೆ, ಒಂದು ಕೆಟ್ಟ ಮಂತ್ರಗಳ ಸಿದ್ಧಿ ಮಾಡೋನಿಗೂ ಕೂಡ ಈ ಒಳ್ಳೆ ಮಂತ್ರಗಳನ್ನು ಅಪಚಾರ ಮಾಡುವ, ಅತ್ಯಾಚಾರ ಮಾಡುವಂಥ ಒಂದು ಪಾಸಿಬಿಲಿಟಿ ಇರುತ್ತೆ. ಹೀಗಾಗಿ ಆ ಮನುಷ್ಯ ಸಾತ್ವಿಕ ಮಂತ್ರಗಳಲ್ಲಿ ಸಾತ್ವಿಕತನ ತುಂಬುವವರೆಗೂ ಆ ಕೀಲಕ ಆಚೆ ಬರೋದಿಲ್ಲ. ಹೀಗಾಗಿ ತಾಮಸಿಕ ಪ್ರಾಕ್ಟೀಸ್ ಮಾಡುವಂಥವನು ಸಾತ್ವಿಕ ಮಂತ್ರಗಳ ಮೇಲೆ ಕೆಲಸ ಮಾಡ್ತಾನೆ ಅಂದರೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಮಂತ್ರ ಅವನನ್ನು ತಿರುಗಿಸುತ್ತೆ, ಅದು ತಾಮಸಿಕ ಆಗೋದಿಲ್ಲ, ಅದು ತಾಮಸಿನ ಸಾತ್ವಿಕವಾಗಿ ಮಾಡುತ್ತೆ. ಹೀಗಾಗಿ ಬ್ರಾಹ್ಮಣನಿಗೆ ಮಾತ್ರ ಆ ಗಾಯತ್ರಿ ಮಂತ್ರದ ಅರ್ಥ ಅಂತ. ಬ್ರಾಹ್ಮಣ ಅಂದರೆ ಜಾತಿಯಿಂದ ಬ್ರಾಹ್ಮಣ ಅಲ್ಲ, ಬ್ರಹ್ಮತ್ವದ ಅರ್ಥವನ್ನು ತಿಳ್ಕೊಂಡವನು, ಬ್ರಹ್ಮದ ಚರ್ಯವನ್ನು ಮಾಡತಕ್ಕಂಥವನಿಗೆ ಮಾತ್ರ ಗಾಯತ್ರಿಯ ಛಂದಸ್ಸಿನಲ್ಲಿ ಸೂರ್ಯೋಪಾಸನೆಯನ್ನು ಮಾಡಿದಾಗ ಅವನನ್ನು ಆ ಮಂತ್ರಕ್ಕೆ ಬೇಕಾದ ಲೆವೆಲಲ್ಲಿ ತಯಾರು ಮಾಡುತ್ತೆ. ಅಂದರೆ ಒಬ್ಬ ಸೋಲ್ಜರು, ನಾನು ಹೋಗ್ಬಿಟ್ಟು ಸೋಲ್ಜರ್ ಆಗ್ತೀನಿ ಅಂತ ಆಗೋದಿಲ್ಲ. ಇಲ್ಲಿ ಒಬ್ಬ ಕೊಲೆಗಡಕ, ಇಲ್ಲಿ ಒಬ್ಬ ರೌಡಿ, ನಾನು ಹೋಗಿ ಅವನ ಆರ್ಮಿಯನ್ನು ಆಗಿ ನಾನು ಇರ್ತೀನಿ ಅಂತಂದರೆ ಆರ್ಮಿ ಹೇಗೆ ಕಂಡಕ್ಟ್ ಮಾಡುತ್ತೆ ಅಂತಂದರೆ ಅವನ ಕೊಲೆಗಡಕತನ, ಅವನ ಒಂದು ರೌಡಿಸಮನ್ನು ಬಿಟ್ಟು ಅವನೊಬ್ಬ ದೇಶ ಪ್ರೇಮಿಯಾಗಿ, ದೇಶ ರಕ್ಷಕನಾಗಿ ಹೇಗೆ ಆ ಟ್ರೈನಿಂಗಲ್ಲಿ ಬದಲಾಗುತ್ತೋ ಈ ಮಂತ್ರಕ್ಕೂ ಅಷ್ಟೇ ಶಕ್ತಿ ಇದೆ. ನೀವು ಮಾಡಬೇಕಾಗಿರೋದೇನು ಅಂತಂದರೆ, ರೈತನ ಹಾಗೆ ಮೊದಲು ಆ ಕಸವನ್ನು ತೆಗೆದು ಭೂಮಿಯನ್ನು ಹದ ಮಾಡಿ ನೀವು ಬೀಜವನ್ನು ಉಳ್ಬೇಕಷ್ಟೇ. ಆಮೇಲೆ ನಿಮ್ಮ ಕೆಲಸ ಇಲ್ಲ, ಆಮೇಲೆ ಮಳೆ ಬಂದು ಅದು ಒಡೆಯೋದಷ್ಟೇ ಕೆಲಸ. ಸೊ ನೀವು ಈ ಮಂತ್ರ ಸಾಧನೆಯಲ್ಲೂ ಕೂಡ ಆ ಬೀಜವನ್ನು ಬಿತ್ತೋವರೆಗೂ ಮಾತ್ರ ನಿಮ್ಮ ಆ್ಯಕ್ಟಿವ್ ಪ್ರೋಸೆಸ್ಸು, ಅದಾದ ನಂತರ ಪ್ಯಾಸಿವ್ ಪ್ರೋಸೆಸ್ಸು, ಅದು ಅರಳೋವರೆಗೂ ನೀವು ಕಾಯ್ತಾ ಕುತ್ಕೋಬೇಕು. So eternal effort with an eternal patience will bring you the result. So ಮಾಡಿದವರಿಗೆ ಅದು ಮಾರ್ಗದರ್ಶನ ಸಿಗುತ್ತೆ. ಅದು ಯಾರು ಯೋಗ ಆಸನ ಆಗಿರ್ಬೋದು, ಮಂತ್ರ ಸಿದ್ಧಿ ಆಗಿರ್ಬೋದು, ಚಕ್ರ ಅಥವಾ ಕುಂಡಲಿನಿ ಆಗಿರ್ಬೋದು, ನಿಮ್ಮ ಪರಿಶ್ರಮ ಮತ್ತು ನಿಮ್ಮ ನಿರಂತರತೆ, ಕಂಟಿನ್ಯೂಟಿ, ಕನ್ಸಿಸ್ಟೆನ್ಸಿ, ನೀವು ಅದನ್ನು ಮಾಡಿದಾಗ ನೀವು ಒಬ್ಬ ವ್ಯಕ್ತಿಯಾಗಿ ಈ ಪ್ರಪಂಚಕ್ಕೆ ಬೆಳಕಾಗಿ ಹೇಳ್ಬೋದು, ನಾನು ಇದನ್ನು ಟೇಬಲ್ ಗುದ್ದಿ ಹೇಳ್ಬೋದು, ನಾನು ಇದನ್ನು ಸಾಧನೆ ಮಾಡಿದ್ದೀನಪ್ಪ, ಇದು ಸಾಧ್ಯ ಇದೆ. ಹಿಂದಿನ ಕಾಲದಲ್ಲಿ ಶ್ರದ್ಧಾವಂತರು ಜಾಸ್ತಿ ಇದ್ದರು, ತಪಸ್ವಿಗಳಿದ್ದರು, ಅವರು ಮಾಡ್ತಾಯಿದ್ರು, ಅವರು ಪ್ರಪಂಚದ ಒಳ್ಳೆಯ ಕಾರ್ಯಕ್ಕೆ ಇಳಿತಾ ಇದ್ದರು. ನಾವಲ್ಲಿ ಸ್ವಾರ್ಥ ಸಂಬಂಧವಾಗಿ ಕುತ್ಕೊಂಡಿರೋದ್ರಿಂದ ನಮಗೆ ಫಾಸ್ಟ್ ಫುಡ್ ಕಲ್ಚರ್ ಅವ್ರು, ನಾನು ಇವತ್ತು ಮಾಡಿಬಿಟ್ಟೆ ನಾಳೆ ಸಿಕ್ಬಿಡ್ಬೇಕು, ಇವತ್ತು ಮಾಡಿಬಿಟ್ಟೆ ನನಗೆ ನಾಳೆ ರಿಸಲ್ಟ್ ಬಂದುಬಿಡಬೇಕು, ನಾನು ಇವತ್ತು ಓದ್ಬಿಟ್ಟಿದ್ದೀನಿ ಕೋಟ್ಯಾಧಿಪತಿ ಕೊಟ್ಬಿಡಬೇಕು. ಈಗ ಕೆಲವೊಬ್ಬರಿಗೆ ಆಟಿಟ್ಯೂಡ್ ಇದೆ, ಇಂಜಿನಿಯರಿಂಗ್ ಮಾಡಿದ ತಕ್ಷಣವೇ ಅವ್ನು ಕೆಲಸ ಮಾಡ್ತಾನೋ ಇಲ್ಲ, ಇಂಜಿನಿಯರಿಂಗ್ ಆಗಿದೆ ನನಗೆ ಸಂಬಳ ಕೊಡು ಅಂತ ಕೇಳುವಂಥದ್ದು, ನಾನು ಡಾಕ್ಟ್ರ್ ಓದ್ಬಿಟ್ಟಿದ್ದೀನಿ ಅದಕ್ಕೆ ನನಗೆ ಸಂಬಳ ಕೊಡು ಅಂತ ಓದುವಂಥದ್ದು. ಅದು ನೀವು ಸರ್ಟಿಫಿಕೇಟ್ ತೊಗೊಂಡ ತಕ್ಷಣ ಸಂಬಳ ಬರುವಂಥದ್ದು ಇಲ್ಲಿ ವರ್ಕ್ ಆಗೋದಿಲ್ಲ. ಇಲ್ಲಿ ಯೋಗ, ಯೋಗ್ಯತೆ ಎರಡನ್ನೂ ಬೆಳೆಸ್ತಾ ಹೋಗಬೇಕು, ಆವಾಗ ಖಂಡಿತ ರಿಸಲ್ಟ್ ಸಿಗುತ್ತೆ. ಅದನ್ನು ಯಾರೂ ಮುಚ್ಚಿಟ್ಟಿಲ್ಲ. ಆದರೆ ಇದು ಒಂದು ಆಂತರಿಕ ಜರ್ನಿ. ಯಾರಿಗೆ ತಾಳ್ಮೆ ಇದೆ, ಪರಿಶ್ರಮದ ಮನೋಭಾವ ಇದೆ, ಶ್ರದ್ಧೆ ಇದೆ, ಅವನಿಗೆ ಮಾತ್ರ ಈ ಗೆಲುವು ಸಿಗುತ್ತೆ. ನಾನು ಟೇಬಲ್ ಗುದ್ದಿ ಹೇಳ್ತೇನೆ, ನೀವು ಮಂತ್ರ ಜಪವನ್ನು ಸಾತ್ವಿಕ ರೂಪದಲ್ಲಿ ಗುರುಮುಖೇನ ತೆಗೆದುಕೊಂಡು ಶಿಸ್ತುಬದ್ಧವಾಗಿ ಶ್ರದ್ಧಾಬದ್ಧವಾಗಿ ನೀವು ಮಾಡಿದ್ದೇ ಆದಲ್ಲಿ ನಿಮಗೆ ಮಂತ್ರ ಬಹಳ ಬೇಗ ಒಲಿಯುತ್ತೆ. ಈ ಮಂತ್ರವೇ ಈ ಶರೀರವನ್ನು ಬಿಟ್ಟ ನಂತರ ನಿಮ್ಮನ್ನು ಮುಂದಿನ ಬೆಳಕಿನ ಲೋಕಕ್ಕೆ ಕರೆದುಕೊಂಡು ಹೋಗೋದಕ್ಕೆ ಇದೇ ಮಂತ್ರ ಗುರುವಿನ ರೂಪವನ್ನು ಹೊದ್ಕೊಂಡು ಬಂದು ನಿಮ್ಮನ್ನು ಕಾಪಾಡುತ್ತೆ. ಸೊ ಒಂದು ಗುರುವನ್ನಾದರೂ ಹಿಡ್ಕೊಳ್ಳಿ, ಇಲ್ಲ ಗುರು ದೀಕ್ಷಿತ ಮಂತ್ರವನ್ನಾದರೂ ಹಿಡ್ಕೊಳ್ಳಿ, ಇದು ನಿಮ್ಮ ಈ ಭವಬಂಧನವನ್ನು ದಾಟಿಸುತ್ತೆ ಮತ್ತು ಈ ಭವದಲ್ಲೂ ಕೂಡ ನಿಮಗೇನು ಬೇಕೋ ಅದನ್ನು ಕೊಟ್ಟು ಕಾಪಾಡುತ್ತೆ. ಸೊ ಮಂತ್ರ, ಅದರಲ್ಲಿರೋ ಕೀಲಕ, ಅದರಲ್ಲಿರೋ ಶಕ್ತಿ, ಮನೆ, ಮನೆ ಯಜಮಾನ, ಮನೆಗೆ ಹಾಕುವ ಬೀಗ, ಬೀಗದ ಕೈ ಒಡತಿ, ಇದು ಹೆಂಗೆ ನಾಲ್ಕು ಜನ ಸೇರಿದ್ದಾರೋ ಈ ಮಂತ್ರನೂ ಆಗಿದೆ. ಆ ಮಂತ್ರಕ್ಕೆ ಶರಣಾಗಿ ನೀವು ಮಂತ್ರವನ್ನು ಆವಾಹನೆ ಮಾಡ್ತಾ ಮಂತ್ರ ಜೊತೆ ಒಂದಾಗ್ತಾ ಹೋದಂತೆ ಆ ಮಂತ್ರ ನಿಮಗೆ ಸಿದ್ಧಿ ಆಗತ್ತೆ. ಮನೋತ್ರಯೇತಿ ಇತಿ ಮಂತ್ರ. ಯಾವ ಮನಸ್ಸು ಮನಸ್ಸನ್ನು, ಯಾವ ಮಂತ್ರ, ಯಾವ ಬೀಜಾಕ್ಷರ ಮಂತ್ರ ಮನಸ್ಸನ್ನು ತ್ರಯಿಸುತ್ತೋ, ಅಂದರೆ ಮಜ್ಜಿಗೆ ಕಡದ ಹಾಗೆ ಕಡದಾಗ ಬೆಣ್ಣೆ ರೂಪ ಹೇಗೆ ಬರುತ್ತೋ ಈ ಮನಸ್ಸನ್ನು ಕದಡುತ್ತೆ. ಕದಡಿದ ಒಂದು ಕ್ಷಣನೇ ನಾವು ಬಿಟ್ಟು ಓಡೋಗ್ತೀವಿ. ಬಿಟ್ಟು ಓಡೋ ಬದಲು ಆ ಪೇಷನ್ಸಿಂದ ರಂಗನ ಹಾಡನ್ನು ಆಡ್ತಾ, ರಂಗನ ಓಕಳಿಯನ್ನು ಮಾಡ್ತಾ ನೀವು ಇದನ್ನು ತರಿಸಿದ್ದೇ ಆದರೆ ಸಿದ್ಧಿ ರೂಪದಲ್ಲಿ ನಿಮಗೆ ಎಲ್ಲವೂ ಸಿಗುತ್ತೆ. ಹಾಗೆ ಸಿಗಲಿ, ಸಿಕ್ಕಿದ ಮೇಲೆ ಟೇಬಲ್ ಗುದ್ದಿ ಜಗತ್ತಿಗೆ ಸಾರಿ, ಮತ್ತು ನಿಮಗೆ ಅದರಿಂದ ಒಳ್ಳೆಯದಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು.